Thank you so much Prashanth sir. Actually last time ಬಂದು ನಾವು ಒಂದು ಆ್ಯಕ್ಟರ್ನ ಹುಡುಕಾಡ್ತಾ ಇದ್ರಿ, ಬೇರೆ ಭಾಷೆಯಲ್ಲೇ ಹುಡುಕಾಡ್ತಾ ಇದ್ರಿ. ಬಟ್ ಶೂನ್ಯ ಸರ್ ಹೇಳಿದ್ರು, ಸರ್ ನಮ್ಮಲ್ಲೇ ಇದೆ ಸರ್, ನಾವು ಆಚೆ ಕಡೆ ಹೋಗಿ ಹುಡುಕಾಡ್ತಾ ಇದ್ರೆ ಅಂತ ಹೇಳಿದ್ರು. ಆ ಟೈಮಲ್ಲಿ ಬಂದು ಪ್ರಶಾಂತ್ ಸರ್ನ ನಾವು ಮೀಟ್ ಮಾಡಿದ್ರೆ, ಒಂದು ಸ್ಕ್ರೀನ್ ಟೆಸ್ಟ್ ಮಾಡಿದ್ರು ಅನಿಸುತ್ತೆ, ಪರ್ಫೆಕ್ಟ್ ಆಗಿದ್ರು ಸರ್. ನಮ್ಗೆ ಏನು ಬೇಕಾಗಿತ್ತು ಹಂಗೆ ಇತ್ತು. ಮತ್ತು ಫಸ್ಟ್ ಡೇ ನಾವು ಶೂಟ್ಗೆ ಹೋಗಿದ್ದೆ. ಸೊ ಲವ್ you sir, ತುಂಬ ತುಂಬ ಚೆನ್ನಾಗಿ ಬಂದಿದೆ. ನಾನು ಗುರು ಸರ್ ಸಾಂಗ್ ಕೇಳಿದೆ sir, thank you so much sir, super. ಮತ್ತೆ ಏನಾದರೂ ಕ್ವಶನ್ ಇದ್ದರೆ ಕೇಳ್ಬೋದು. ಹೌದು ಹೌದು ಸರ್, ಫಿಫ್ಟಿ ಪರ್ಸೆಂಟ್ ಆಗಿದೆ. I am full happy sir. ನಾವೇನು ಅಂದ್ಕೊಂಡಿದ್ರೆ ಅದು ಬಂದಿದೆ. ಸೊ ಮತ್ತೆ ಇವಾಗ ಒಂದು ಏಪ್ರಿಲ್ ಮತ್ತೆ ನಾವು ಒಂದು ಶೆಡ್ಯೂಲ್ ಹೋಗ್ತಾ ಇದ್ರಿ, ಆಲ್ಮೋಸ್ಟ್ ಫಿನಿಶಿಂಗ್ ಸ್ಟೇಜಲ್ಲಿ sir. Under under world under world sir, under world. ಹೌದು ಏನು ಸರ್, ನಾನು ಮಾಡಿದ್ದೀನಿ ಸರ್. ನನ್ನ ಪೋರ್ಷನ್ ಇನ್ನೂ ಶೂಟ್ ಆಗಿಲ್ಲ, ಸೊ ನಾನು ಮಾಡ್ತಾ ಇದ್ದೀನಿ. ಹೌದು ಸರ್, ಲಾಸ್ಟಲ್ಲೇ ಸರ್. ಅದು ಇನ್ನೂ ಪ್ಲ್ಯಾನ್ ಆಗಿಲ್ಲ ಸರ್, ಇನ್ನೂ ಪ್ಲ್ಯಾನ್ ಆಗಿಲ್ಲ. ಹೌದು,
Okay, all the best.
thank you thank you.
Thank you Prashanth. Movie ಹೊರಗಡೆ ಬಂದಿದ್ದಕ್ಕೆ ತುಂಬ ಖುಷಿ ಆಯಿತು. ನಿಮ್ಮ ಒರಟ ಫಿಲಮ್ ನೋಡಿದ್ದೀರಿ, ಲೈಕ್ ಅವ್ರನ್ನ ನೋಡೋಕ್ಕೆ ಆಗಲ್ಲ ಅಂತೆಲ್ಲ ನಾನು ವೆಯ್ಟ್ ಮಾಡಿದ್ದೀನಿ, ಮತ್ತು ಯಾವ ಫಿಲಮು ನೋಡಿಲ್ಲ ಅಂತ. ಆದರೆ ಸಡನಲ್ಲಿ ಈ ಥರ ಒಂದು ಶಾಕ್ ಕೊಡ್ತಾರೆ, ಈ ಗೆಟಪಲ್ಲಿ ಬರ್ತಾರೆ ಅಂತ ನಾನು ಅನ್ಸ್ಕೊಂಡಿಲ್ಲ. ಎಲ್ಲ thanks almost like ಶೂನ್ಯನಾಗೆ. ನಾನು ಖುಷಿ. ಲೈಕ್ ಇವಾಗ ಆಗಿರೋ ಪೋರ್ಷನ್ಸ್ ಏಯ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಏನಾಗಾಯಿತು ಎಲ್ಲದರಲ್ಲೂ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫೈಡ್ ಆಗಿದ್ದೀನಿ. Thank you ನಾ, thank you so much.
Shooting ಅಂತ ಬಂದಾಗ I am very lucky, Shoonya sir opportunity ಕೊಟ್ಟಿದ್ದಾರೆ. ಪ್ಲಸ್ ಸಿನಿಮಾ ಮೇಕಿಂಗ್ ಮೇಲಿರೋ ಅವ್ರ ಅವ್ರಿಗಿರೋ ಇಂಟ್ರೆಸ್ಟ್, ಒಬ್ಬ ಅಂದರೆ ಈಗ ಅವ್ರು ಹೇಳ್ದಂಗೆ ಅವರು ಪ್ರತಿದಿನ ಫಿಲಮ್ ಮೇಕಿಂಗ್ ಬಗ್ಗೆ ಯೋಚನೆ ಮಾಡ್ತಾದ್ರಿಂದ ಏನಂತಾರೆ ಈ ಫೀಲ್ಡ್ ವರ್ಕ್ ಅಂತಂತ ಬಂದಾಗ ಮೈಂಡ್ಫುಲ್ ಅದೇ ಇದ್ದಾಗ ಅದೆಲ್ಲ ಆ ಥರ ಕಾಸ್ಟ್ಯೂಮ್ಸ್ ಎಲ್ಲ ಇರುತ್ತೆ. ಬೇಸಿಕಲಿ ಡಿ ಒ ಪಿಸ್ಗಳು ಹಾಕ್ತಾರೆ ಶಾರ್ಟ್ಸ್. ಸೊ ಫಿಲಮ್ ಮೇಕಿಂಗಲ್ಲಿ ಸಿ ಈಗ ಇದೇ ಜಾಗದಲ್ಲಿ ಒಬ್ಬ ಅಬ್ರಾಡ್ ಡಿ ಒ ಪಿ ಅಥವಾ ಡೈರೆಕ್ಟರ್ ಬಂದಾಗ ಅವರು ಶಾರ್ಟ್ಸ್ಗಳು ಹಾಕೊಂಡ್ಬಂದಿರ್ತಾರೆ. ಬಾಲಿವುಡಲ್ಲಾಗಲಿ ಇನ್ನೊಂದಾಗಲಿ ನೋಡಿರ್ತೀವಿ. So costume it doesn't matter for the film making. At that same time ನೀವು ಹೇಳ್ತಿದ್ದು ಓಕೆ, ರೆಸ್ಪೆಕ್ಟ್ ಇರಬೇಕು ಒಂದು ಪ್ರೆಸ್ ಮೀಟ್ಗೆ ಅಂತೇಳಿ ಒಪ್ಕೋತೀವಿ. ಬಟ್ ಅವ್ರು ಯಾವಾಗಲೂ ಫಿಲಮ್ ಮೇಕಿಂಗ್ ಬಗ್ಗೆ ಇಲ್ಲ ಇಲ್ಲ ಸರ್, ನಾನು ಅದು ಅದ್ರ ಬಗ್ಗೆ ಹೇಳ್ತಾ ಇಲ್ಲ. But is always thinking about the film making. So may be ಅವ್ರ ಮೈಂಡ್ಫುಲ್.
ಇಲ್ಲ, ಹಂಗಾಗಿ ಹಂಗಾಗಿ ನನಗೂ ಒಂದು ಆಪರ್ಚುನಿಟಿ, ಖುಷಿ ಇದೆ ಅವ್ರ ಜೊತೆ ವರ್ಕ್ ಮಾಡ್ತಾ ಇರೋದಕ್ಕೆ as A D O P ಆಗಿ. ಆ, ಆಮೇಲೆ ಆ, ದೊಡ್ಡ ದೊಡ್ಡ ಆ್ಯಕ್ಟ್ರ್ ಇದ್ದಾರೆ. ನಾನು ಆ್ಯಕ್ಚುಲಿ ತುಂಬ ಜೂನಿಯರ್ ಆ್ಯಕ್ಚುಲಿ ಫಿಲಮ್ ಇದರಲ್ಲಿ, ಕನ್ನಡ ಇಂಡಸ್ಟ್ರಿಲಿ. ಸೊ ಪ್ಯಾಷನೇಟ್ ಪ್ರೊಡ್ಯೂಸರ್ ಇದ್ದಾರೆ. ಟೆಕ್ನಿಕಲಿ ಎಲ್ಲೂ ಕಾಂಪ್ರಮೈಸ್ ಇಲ್ಲ. ಆಲ್ರೆಡಿ ಫಿಫ್ಟಿ ಪರ್ಸೆಂಟ್ ಶೂಟ್ ಆಗಿದೆ. ಆ, ಇಲ್ಲ ಸರ್, ಡೇ ಮತ್ತು ನೈಟ್ ಎರಡು ಎರಡು ತುಂಬ ಇದೆ. ಅಂದರೆ ಆ್ಯಕ್ಷನ್ ಸೀಕ್ವೆನ್ಸಸ್ಸು ನೈಟಲ್ಲಿ ಜಾಸ್ತಿ ಇದೆ. ಸೊ ಟಾಕಿ ಪೋರ್ಷನ್ಸು ಒಂದು ಸ್ವಲ್ಪ ಡೇ ಇದೆ. ಸೊ ನೈಟ್ ಆ್ಯಕ್ಷನ್ ಸೀಕ್ವೆನ್ಸಸ್ ಜಾಸ್ತಿ ಇದೆ. ಸೊ ಅದು ಒಂಥರ ಸ್ಪೆಷಲ್ ಕನ್ನಡ ಇಂಡಸ್ಟ್ರಿಗೆ. Maximum shoot in night, it will be more attractive for the audience. ಅದೊಂದು ಪ್ಲಸ್. ಫಿಫ್ಟಿ ಪರ್ಸೆಂಟ್ ಶೂಟ್ ಆಗಿದೆ. ಆ, ಇನ್- ಇನ್ನೊಂದು ಎರಡು ಸ್ಕೆಡ್ಯೂಲ್ ಮೇ ಬಿ ಆಗ್ಬೋದು. ಮೇಜರ್ ಪೋರ್ಷನ್ಸು ಇನ್ನೂ ಸ್ವಲ್ಪ ಬ್ಯಾಲೆನ್ಸ್ ಇದೆ. ಆ್ಯಕ್ಷನ್ ಸೀಕ್ವೆನ್ಸಸ್ ತುಂಬ ಶೂಟ್ ಮಾಡಿದ್ದೀವಿ. ಸೊ ಖುಷಿ ಇದೆ. ಟೆಕ್ನಿಕಲ್ ಸಪೋರ್ಟ್ ತುಂಬ ಚೆನ್ನಾಗಿದೆ ಸರ್. ಮೂರಾಗಿದೆ ಸರ್. ಹಾಂ, ಮೂರಾಗಿದೆ. ಒಂದು ಇಂಟ್ರೋ ಆಗಿದೆ. ಎಲ್ಲೂ ಕಾಂಪ್ರಮೈಸ್ ಇಲ್ದಿರ ಟೆಕ್ನಿಕಲ್ ನಾನು ಏನು ರಿಕ್ವೈರ್ಮೆಂಟು ಕೇಳ್ತಾ ಇದ್ರು ಸಪೋರ್ಟ್ ಇದೆ. So I am very thankful to producer and artist cooperation ತುಂಬ ಚೆನ್ನಾಗಿದೆ. Because of action ಸೀಕ್ವೆನ್ಸಸಲ್ಲಿ ಆರ್ಟಿಸ್ಟ್ ಕೋಪ್ರೇಷನ್ ತುಂಬ ಮ್ಯಾಟ್ರ್ ಆಗುತ್ತೆ. Because of technical errors ಬಂದ್ರೂ ಆರ್ಟಿಸ್ಟ್ಗೆ ಮತ್ತೆ ಮತ್ತೆ ರೀಟೇಕ್ಸ್ ಹೋದಾಗ ಆ ಸಪೋರ್ಟ್ ತುಂಬ ಚೆನ್ನಾಗಿದೆ. I am very thankful to all the artist and thank you for the whole team.
ನೀವು ಡಿ ಒ ಪಿ ನೀವು ಶಾರ್ಟ್ಸಲ್ಲೇ ಶೂಟ್ ಮಾಡ್ತೀರಲ್ಲ, ಅಲ್ಲಿ ಕೆಲಸ ಮಾಡೋದು?
Sir, ನೋಡ್ತೀವಿ ಸರ್, ಕಂಫರ್ಟ್ ಝೋನ್ ಹೆಂಗಿರುತ್ತೆ ನೋಡ್ಕೊಂಡು ಇದು ಮಾಡಿ ಸರ್.
ಇಲ್ಲಿ ಯಾಕೆ ಹಂಗೆ ಬರಲಿಲ್ಲ ಮತ್ತೆ?
ಸರ್, ಇಲ್ಲ, ಇನ್ನೊಂದು ಬೇರೆ ಕಡೆ ಇನ್ನೊಂದು ಮೀಟಿಂಗ್ ಇದೆ ಸರ್.
ಇಲ್ಲಿಗೆ ಯಾಕೆ ಬರಲಿಲ್ಲ ಪ್ಯಾಟರ್ನ್? ಅಲ್ವಾ?
ಹಾಂ, ಇಲ್ಲ ಇಲ್ಲ, ನಾನು ನನಗಿಂತ ಜಾಸ್ತಿ ತುಂಬ ಯೋಚನೆ ಮಾಡ್ತಾರೆ ಫಿಲಮ್ ಮೇಕಿಂಗಲ್ಲಿ.
ಅದಕ್ಕೆ ಒಂದು ಕಡೆ ಎಲ್ಲ
So he always thinks about
ಬಗ್ಗೆ ಬರುತ್ತೆ.
sir. ಇಲ್ಲ ಸರ್, ನಾನು ಆ ಥರ ಹೇಳ್ತಾ ಇಲ್ಲ ಸರ್, ನಾನು ಅದನ್ನು ಆರ್ಗ್ಯುಮೆಂಟ್ ಮಾಡ್ತಾ ಇಲ್ಲ. ಸಿ, ಅವ್ರ ಅವ್ರ ಥಾಟ್ ಆಗಿರುತ್ತೆ ಅಂತ ಹೇಳ್ತಾ ಇದೀನಿ. See, always in a film making mode ಅಂತ ಹೇಳ್ತಾ ಇದೀನಿ ಅಷ್ಟೇ. ಹೌದು sir, it's a good sir. Sir, ಈಗ ಆಲ್ಮೋಸ್ಟ್ ಎಲ್ಲ ನಾವೆಲ್ಲ ಫಿಲಮ್ ಮೇಕರ್ಸ್ ಆಗಿರೋದ್ರಿಂದ.
ನಾವೆಲ್ಲ ಗೆಲ್ಲಬೇಕು ಅಂದರೆ ನಾವು ಸಪೋರ್ಟ್ ಮಾಡೋದು, ನಾವು ಇಂಡಸ್ಟ್ರಿ ಗೆಲ್ಲಬೇಕು, ಸಿನಿಮಾಗಳು ಗೆಲ್ಲಬೇಕು ಅಂತ.
ಅಲ್ಲ ಸರ್, ನಾನು ಹೇಳ್ತಾ ಇರೋದು ಇಲ್ಲ, ನಾನು ನಾನು ಆ್ಯಕ್ಚುಲಿ ನಾನು ಬಾಲಿವುಡಲ್ಲಿ ತುಂಬ ಆ್ಯಡ್ ಫಿಲ್ಮ್ಸ್ ಮಾಡಿದ್ದೀನಿ.
ಆ ಥರ ಬಿಹೇವಿಯರು ಸರಿ ಇರಲ್ಲ.
ಆಲ್ the film makers ಅಥವಾ ಆ್ಯಡ್ ಫಿಲಮ್ ಮೇಕರ್ಸ್ ಎಲ್ಲನೂ ಆ ಕೈಂಡಲ್ಲಿ ಇರ್ತಾರೆ ಅಷ್ಟೇ. ಸೊ ಈ thinking like it's a good, ಅದು ಅವ್ರ ಕಂಫರ್ಟ್ ಝೋನ್ ಅಷ್ಟೇ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.